ನಮಸ್ತೆ ಫ್ರೆಂಡ್ಸ್, ಇದು ಗುರುವಾರ ಸಂಜೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಪೂಜೆ ಎಲ್ಲ ಆಯಿತು, ಇನ್ನು ದೇವಸ್ಥಾನಕ್ಕೆ ಹೋಗಬೇಕು. ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ, ನಮ್ಮ ಮನೆಯವರು ಬರ್ತಾರೆ ಅಂತ ಕಾಯ್ತಾ ಇದ್ದೀನಿ, ಇನ್ನೂ ಅವರು ಬಂದಿಲ್ಲ.
ಮನೆಯವರು ಏಳುವರೆಗೆಲ್ಲ ಬಂದರು. ಅವರು ಕೈಕಾಲು ಮುಖ ತೊಳ್ಕೊಂಡು ಮತ್ತು ದೇವಸ್ಥಾನಕ್ಕೆ ಹೋಗಿ ಇಬ್ಬರು ಅಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ಹಾಗೆ ಆರತಿ ಬೆಳಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು, ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಜನ ಇದ್ದರು, ಆದರೂ ದರ್ಶನ ಮಾಡಿಕೊಂಡು ಬಂದ್ವಿ. ಹಾಗೆ ಅಲ್ಲಿ ಶ್ರೀಶಕ್ತಿ ಮೀಟಿಂಗ್ ಇತ್ತು, ಅಲ್ಲಿ ಮೀಟಿಂಗೆಲ್ಲ ಹೋಗಿ ಮುಗಿಸ್ಕೊಂಡ್ವಿ. ಅಲ್ಲಿ ಮೀಟಿಂಗಲ್ಲಿ ಒಂದು ಆಟ ಆಡಿಸಿದ್ರಂತೆ, ಅಲ್ಲಿಗೆ ಪ್ರೈಸ್ ಎಲ್ಲ ಕೊಡ್ತಿದ್ರು ಗೆದ್ದಿರೋರಿಗೆ. ಪ್ರೈಸ್ ಎಲ್ಲ ಕೊಟ್ಟು ಎಲ್ಲ ಆದಮೇಲೆ ಅಲ್ಲೇ ಊಟ ವ್ಯವಸ್ಥೆ ಮಾಡಿದರು. ಊಟ ಮಾಡಿಕೊಂಡು ನಾನು ಅಲ್ಲೇ ಊಟ ಮುಗಿಸ್ಕೊಂಡೆ, ನಾನು ನನ್ನ ಮಗಳು. ಇನ್ನು ಮನೆಗೆ ಬಂದ್ವಿ. ನಮ್ಮ ಮನೆಯವ್ರಿಗೆ ಮನೆಯಲ್ಲೇ ಅಡುಗೆ ಮಾಡಿದ್ದೆ.
ಟೈಮ್ ಆಗಲೇ ಹತ್ತು ಮುಕ್ಕಾಲಾಯಿತು. ನನ್ನ ಮಗ ನೋಡ್ರಿ ಎದ್ದೆ ಅವನೇ, ಮಲಗಿಲ್ಲ ಇವತ್ತು.
ಹ್ಮ್.
ಊಟ ಮಾಡಿದ್ಮೇಲೆ ವಾಕ್ ಹೋಗೋಣ ಅಂತ ಅಂದ್ಬಿಟ್ಟು ಹೋಯ್ತಾ ಇದ್ದೀವಿ. ಇವನು ಮಲಗಿಲ್ಲ. ಯಾಕೆ ಮಲಗಿಲ್ಲ ನೀನು?
ಇಲ್ಲ.
ಯಾಕೆ?
ಅಮ್ಮ ಬೇಡ.
ಅಮ್ಮ ಬೈತಾ?
ಹ್ಮ್.
ಯಾಕೆ ಬೈತೈತೆ?
ಸುಮ್ಮನೆ.
ಕಳ್ಳ ನೀನು.
ಎಲ್ಲ ನಾನು.
ಊಟ ಮಾಡಿಕೊಂಡು ಯಾವಾಗಲೂ ಈ ಥರ ಎರಡೆರಡು ರೌಂಡ್ ಹೊಡಿತೀವಿ ಬಿಲ್ಡಿಂಗು. ಇವತ್ತು ಅದೇ ಥರನೇ ಬರೋಣ ಅಂತ ಬರ್ತಾಯಿದ್ದೀವಿ. ಇವನು ಯಾವಾಗಲೂ ಮಲಿಕಂತಿದ್ದ ನನ್ನ ಮಗ, ಇವತ್ತು ಮಾತ್ರ ಎದ್ದವನೆ. ಯಾವಾಗೂ ಮಲಗಿಸ್ಬಿಟ್ಟು ನಾನು ನಮ್ಮ ಮನೆಯವ್ರು ಮಾತ್ರ ಬರ್ತಿದ್ವಿ. ಇವತ್ತು ನೋಡಿ ಎದ್ದಿದ್ದಾನೆ, ನಾನು ಬರ್ತೀನಿ ಅಂತ. ಹ್ಞೂ ಸರಿ, ಏನು ತಿಂದೆ?
ಹ್ಮ್. ಬುವ್ವ.
ಬುವ್ವ ತಿಂದ?
ನಾನು ಬೋತೆ. ಕಾಂತಲ್ಲಮ್ಮ.
ಕಾಣಿಸಲ್ವಾ?
ಹ್ಮ್.
ಯಾವಾಗಲೂ ಫೋನ್ ತರಲ್ಲ, ಹಾಗೆ ಇಬ್ಬರು ಮಾತಾಡ್ಕೊಂಡು ವಾಕ್ ಮಾಡ್ತೀವಿ. ಇವತ್ತು ಮಾತ್ರ ಫೋನ್ ತಂದಿದ್ದೀನಿ, ಯಾಕಂದರೆ ನನ್ನ ಮಗ ಜೊತೇಲಿ ಬಂದಿದ್ದಾನಲ್ಲ ಅದಕ್ಕೇ. ಯಾವಾಗಲೂ ನಾನು ನಮ್ಮ ಯಜಮಾನ್ರು ಇಬ್ಬರೇ ಮಾತಾಡ್ಕೊಂಡು ವಾಕ್ ಮಾಡ್ತೀವಿ. ಇವತ್ತು ನನ್ನ ಮಗ ಜಾಯಿನ್ ಆಗಿದ್ದಾನೆ. ಹಾಯ್ ಮಾಡು ಚರಿ.
ಬಾಯ್.
ಇವರು ಬೆಳಗ್ಗೆ ಹೊತ್ತೆಲ್ಲ ನನ್ನ ಕೈಗೆ ಸಿಗಲ್ಲ, ಗಾಡಿಗೆ ಹೊರ್ಟೋಗ್ತಾರೆ ಆಟೋಗೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋದರೆ ಬರೋದೇ ಅವರು ಮಧ್ಯಾಹ್ನ ಒಂದೊಂದು ಸಲ ಊಟಕ್ಕೆ ಬರ್ತಾರೆ, ಇಲ್ಲಾಂದರೆ ಬರಲ್ಲ. ನೈಟ್ ಬರ್ತಾರೆ ಸಂಜೆ, ಇಲ್ಲಾಂದರೆ ನೈಟೇ ಕಲೆಕ್ಷನ್ ಆಗಲಿಲ್ಲ, ಬಾಡಿಗೆ ಸಿಗಲಿಲ್ಲ ಅಂದರೆ ಲೇಟಾಗಿ ಬರ್ತಾರೆ. ಅದಕ್ಕೆ ನನಗೇನು ಇಷ್ಟ ಅಂದರೆ ನೈಟ್ ಆದರೂ ಇಬ್ಬರು ಜೊತೇಲಿ ಕುತ್ಕೊಂಡು ಊಟ ಮಾಡಬೇಕು, ಈ ಥರ ಒಂದು ವಾಕ್ ಹೊಡಿಬೇಕು ಅಂತ ನಾವಿಬ್ಬರು ಡಿಸೈಡ್ ಮಾಡ್ಕೊಂಡಿದ್ದೀವಿ.
ಅಕ್ಕೊಡಿಗೆ. ಇಂಚೆ.
ಅದಕ್ಕೆ ನೈಟ್ ಹೊತ್ತು ಮಾತ್ರ ಎಷ್ಟೊತ್ತನೇ ಆಗಲಿ ಅವ್ರು ಬಂದಮೇಲೆ ಊಟ ಮಾಡಿಬಿಟ್ಟು ಈ ಥರ ಒಂದು ವಾಕ್ ಹೊಡಿತೀವಿ ಅಲ್ವಾ ಚಿರಿ?
ಹ್ಮ್. ಹ್ಮ್.
ಹಾಯ್ ಹೇಳು.
ಹಾಯ್.
ಕಟ್ಟುವುದಿ.
ಹಾಂ, ಏನು ತಿಂದೆ ನೀನು?
ಹೂವ.
ಹೂವು ತಿಂದ?
ಹೂವು ತಿಂದೆ.
ಎಷ್ಟು ತಿಂದೆ?
ಕೆಜಿ ಬೇಡ.
ಕೆ ಜಿ ತಿಂದ್ಬಿಟ್ಟ?
ಹ್ಮ್.
ಯಪ್ಪ, ಜಾಣ ನೀನು. ಚಳಿ ಅಲ್ವಾ? ಯಾಕೆ ನಿದ್ದೆ ಮಾಡಿಲ್ಲ? ಯಾ ಯಾಕೆ? ಅಯ್ಯೋ ಚೆ ನೋಡಿ, ಇವಾಗ ನನಗೋಸ್ಕರ ಚರಿ, ನನಗೋಸ್ಕರ ಒಂದು ಹಾಡು ಹೇಳು.
ಅಮ್ಮ ಅಮ್ಮ I love you.
ಅಯ್ಯೋ, I love you two ಬಂಗಾರ.
I love you ಅಮ್ಮ ಚಿಲೆ.
ಹ್ಞೂ, ಹೋಗೋಣ ಮನೆಗೆ.
ಹೋಗೋಣ.
Okay friends, bye, good night. Good night ಹೇಳು ಚರಿ.
ಗುನ್ನ.
Good night friends.
ಗುನ್ ಗುನ್ನ.
ಸರಿಯಾಗಿ ಹೇಳು.
ಗುನ್ನಿಂದ.
ಹ್ಞೂ, ಬಾಯ್.
ಬಾಯ್. ಉದಿಯಾದು.